ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ನಮ್ಮ ದಾವಣಗೆರೆಯ ದೇವರಾಜ ಬಡಾವಣೆ ಬಿ ಬ್ಲಾಕ್ನಲ್ಲಿರುವ ಪ್ರಿಯದರ್ಶಿನಿ ಶಾಲೆಯ ಒಂದು ದೃಶ್ಯ. ಈ ಪ್ರಿಯದರ್ಶಿನಿ ಶಾಲೆಗೆ ಮಾನಸ ಸಾಧನಾ ವಿಕಲಚೇತನ ಸೇವಾ ಟ್ರಸ್ಟ್ ಇವರಿಂದ ನೋಟ್ ಪುಸ್ತಕ ಮತ್ತು ಲೇಖನಿ ಸಾಮಗ್ರಿಗಳನ್ನು ಮತ್ತು ಯೂನಿಫಾರ್ಮ್ಗಳನ್ನು ನೀಡುತ್ತಾ ಬಂದಿರುತ್ತಾರೆ. ಈ ಸಂಸ್ಥೆಯು ಕಳೆದ 5 ವರ್ಷಗಳಿಂದ ದಾವಣಗೆರೆ ಸುತ್ತಮುತ್ತಲ ಗ್ರಾಮೀಣ ಪ್ರದೇಶಗಳಿಗೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಈ ಲೇಖನಿ ಸಾಮಗ್ರಿ, ನೋಟ್ ಪುಸ್ತಕಗಳನ್ನು ನೀಡುತ್ತಾ ಬಂದಿರುತ್ತಾರೆ. ಪ್ರತಿ ವರ್ಷ 600ರಿಂದ 1000 ಮಕ್ಕಳವರೆಗೂ ಪ್ರತಿ ಮಗುವಿಗೆ ಅರ್ಧ ಡಜನ್ ಪುಸ್ತಕಗಳನ್ನು ನೀಡಿರುತ್ತಾರೆ. ಈ ವರ್ಷ ಬುಳ್ಳಾಪುರ ಗ್ರಾಮದ ಸರ್ಕಾರಿ ಶಾಲೆಯ 150 ಮಕ್ಕಳಿಗೆ, ಅಲ್ ಫತಾ ಶಾಲೆ ಮಾಗನಹಳ್ಳಿ ರೋಡ್ 300 ಮಕ್ಕಳಿಗೆ, ದೇವರಾಜ ಅರಸ್ ಬಡಾವಣೆ ಈ ಪ್ರಿಯದರ್ಶಿನಿ ಶಾಲೆಗೆ 150 ಮಕ್ಕಳಿಗೆ ಪುಸ್ತಕ ಮತ್ತು ಲೇಖನಿ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಈ ಹಿಂದೆ ಕೋವಿಡ್ ಸಮಯದಲ್ಲೂ ಕೂಡ ದಾನಿಗಳ ಮುಖಾಂತರ ಸಹಾಯ ಪಡೆದು ಜಿಲ್ಲಾದ್ಯಂತ 4ರಿಂದ 5 ಸಾವಿರ ಜನರಿಗೆ ದಿನಸಿ ಕಿಟ್, ಸರ್ಕಾರಿ ಕಿಟ್ಗಳನ್ನು ವಿತರಣೆ ಮಾಡಿದರು. ಇಂತಹ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಎಲ್ಲ ಸಮುದಾಯದವರಿಗೂ ಕೂಡ ಮಾಡುತ್ತಾ ಬಂದಿದ್ದಾರೆ. ಸಂಸ್ಥೆಯ ಅಧ್ಯಕ್ಷರಾದ ಎಂ ವಿಜಯಲಕ್ಷ್ಮಿ ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಉಪಾಧ್ಯಕ್ಷರಾದ ಮಾನಸ ಸಾಧನಾ ಕಾರ್ಯದರ್ಶಿ ಭುವನೇಶ್ವರಿ ಹಾಗೂ 7 ಡೇಸ್ ವಾಯ್ಸ್
ನಮಗೆ ಉಪಯುಕ್ತ ಆಗಿದೆ.
ಪತ್ರಿಕೆಯ ವಿನಯ್ ಜಾಧವ್ ಹಾಗೂ ಮಂಜುನಾಥ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಎಕ್ಸಾಮ್ ಇದೆ ಫಸ್ಟ್ ಸೆಮ್. ಹಾಗೆ ಇಟ್ಕೊಂಡು, ರ್ಯಾಪರ್ ಹಾಕೊಂಡು ನೀಟಾಗಿ ಸೆಕೆಂಡ್ ಸೆಮ್ ಪಾಠಗಳ ಪ್ರಶ್ನೋತ್ತರ ಇದೇ ಪುಸ್ತಕದಲ್ಲಿ ಇರ್ಬೇಕು. ಶಾಲೆಯ ಪರವಾಗಿ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಬಡ ಮಕ್ಕಳಿಗೆ ಪುಸ್ತಕಗಳನ್ನು ಕೊಡಿಸುವುದೇ ನಮ್ಮ ದೊಡ್ಡ ಸಾಧನೆ ಎಂದು ಅನೇಕ ರೀತಿಯಾಗಿ ಕೊಡುಗೆಗಳನ್ನು ನೀಡ್ತಾ ಇದ್ದಾರೆ. ನೋಡಿ, ವಿಜಯಲಕ್ಷ್ಮಿ ಮೇಡಮ್ ಇವರು. ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತೊಮ್ಮೆ ಮಗದೊಮ್ಮೆ. ನೋಡಿ, ಎಲ್ಲಾ ಶಾಲಾ ಮಕ್ಕಳು. ಸಾಧಕ ಚಪ್ಪಾಳೆ. ದೇಶವ ಕಾಯುವ ಸೈನಿಕರೇ, ಪ್ರೀತಿಯ ಪೂರಕ ಚಪ್ಪಾಳೆ.